ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ನಿಮ್ಮ ಹೆಸರು E ಇಂದ ಪ್ರಾರಂಭವಾದರೆ ನಿಮ್ಮ ಗುಣದ ಮೇಲೆ ಯಾವ ಗ್ರಹ ಪರಿಣಾಮ ಬೀರುತ್ತೆ, ಸಂಖ್ಯಾಶಾಸ್ತ್ರದಲ್ಲಿ ಅಕ್ಷರ E ನ ಮಹತ್ವ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಅಕ್ಷರವನ್ನ ಸಂಖ್ಯೆ 5ರಿಂದ ಸಂಕೇತಿಸಲಾಗುತ್ತೆ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 5 ಬುಧನಿಂದ ಆಳಲ್ಪಡುತ್ತೆ. ಈ ಸಹ ಸೂರ್ಯನಿಂದ ಆಳಲ್ಪಡುವ ಕೃತಿಕಾ ನಕ್ಷತ್ರವನ್ನ ಪ್ರತಿನಿಧಿಸುತ್ತೆ. ಇದು ಶುಕ್ರನಿಂದ ಆಳಲ್ಪಡುವ ವೃಷಭ ರಾಶಿಗೆ ಸೇರಿದೆ. ನಾವು ಈ ಅಕ್ಷರದ ಗುಣಗಳನ್ನ ನೋಡಿದ್ರೆ ಅದು ಬುಧ, ಸೂರ್ಯ ಮತ್ತು ಮಂಗಳದ ಮೇಲೆ ಪ್ರಭಾವ ಬೀರುತ್ತೆ. ಈ ಇಂದ ಪ್ರಾರಂಭವಾಗುವ ಹೆಸರುಗಳು ಬಹುಮುಖವಾಗಿರಬಹುದು. ಮುಖ್ಯವಾಗಿ ಬುಧನಿಂದ ಆಳಲ್ಪಡುವುದರಿಂದ ಅವರು ಬುಧದ ಎಲ್ಲಾ ಸುಂದರ ಗುಣಗಳನ್ನು ಹೊಂದಿರ್ತಾರೆ. ಈ ಜನರಿಗೆ ಸಂವಹನವು ದೊಡ್ಡ ಆಸ್ತಿಯಾಗಿದೆ. ಅವರು ಸಾಮಾನ್ಯವಾಗಿ ತಮ್ಮ ಆಲೋಚನೆಗಳನ್ನು ಅತ್ಯಂತ ಸ್ಪಷ್ಟತೆಯೊಂದಿಗೆ ವ್ಯಕ್ತಪಡಿಸಲು ಸಮರ್ಥರಾಗಿದ್ದಾರೆ. ತಾರ್ಕಿಕ ಚಿಂತನೆ ಮತ್ತು ಬುದ್ಧಿವಂತಿಕೆಯಿಂದ ಆಶೀರ್ವದಿಸಲ್ಪಟ್ಟಿರೋ ಈ ಜನರು ಆಸಕ್ತಿದಾಯಕ ಮತ್ತು ವಿಶಿಷ್ಟವಾದ ವಿಚಾರಗಳಿಂದ ತುಂಬಿರ್ತಾರೆ ಮತ್ತು ಅವರು ತಮ್ಮ ಆಲೋಚನೆಗಳನ್ನು ತಾರ್ಕಿಕ ತೀರ್ಮಾನಕ್ಕೆ ತರುವ ಬುದ್ಧಿವಂತಿಕೆಯನ್ನ ಹೊಂದಿದ್ದಾರೆ. ಈ ಹೆಸರಿನವರ ಯೌವನದ ಸ್ವಭಾವ ಮತ್ತು ಜೀವನದಲ್ಲಿ ಮುಂದುವರಿಯೋ ಉತ್ಸಾಹ, ಹೊಂದಿಕೊಳ್ಳುವ ನಮ್ಯತೆ, ಪ್ರಯೋಗ ಮಾಡೋ ಕುತೂಹಲ ಮತ್ತು ಎಲ್ಲವನ್ನು ಯಾಕೆ, ಹೇಗೆ ಎಂಬುದರ ಬಗ್ಗೆ ಹೆಚ್ಚಿದ್ದನ್ನ ತಿಳಿದುಕೊಳ್ಳುವ ಕುತೂಹಲವನ್ನ ಹೊಂದಿರ್ತಾರೆ. ಒಬ್ಬ ವ್ಯಕ್ತಿ ತಮ್ಮ ಕನಸುಗಳನ್ನ ಕಾರ್ಯರೂಪಕ್ಕೆ ತರಲು ಧೈರ್ಯವನ್ನ ಹೊಂದಿಲ್ಲದಿದ್ರೆ ಅವರು ತಮ್ಮ ಹೆಸರಿಗೆ ಈ ಅಕ್ಷರವನ್ನ ಸೇರಿಸೋದನ್ನ ಪರಿಗಣಿಸಬೇಕು. ವೃಷಭ ರಾಶಿಯಿಂದ ಪ್ರಭಾವಿತರಾಗಿರುವ ಈ ಜನರು ಕೆಲವೊಮ್ಮೆ ತುಂಬಾ ದೃಢ ನಿಶ್ಚಯ ಅಥವಾ ಮೊಂಡುತನದವರಾಗಿರಬಹುದು. ಅವರು ಬಹಳಷ್ಟು ನಿಷ್ಠೆಯನ್ನ ನಿರೀಕ್ಷಿಸಬಹುದು, ಆದರೆ ಅದೇ ನಿಷ್ಠೆಯನ್ನ ಪ್ರತಿಯಾಗಿ ನೀಡೋದಿಲ್ಲ. ಯಾಕಂದ್ರೆ ಅವರು ನಂಬಿಕೆ ಕಟ್ಕೊಳ್ಳೋದನ್ನ ಇಷ್ಟಪಡೋದಿಲ್ಲ. ಅವರು ನಿಯಮಗಳು, ನಿಯಮಿತ ಮತ್ತು ಪ್ರಾಪಂಚಿಕ ಮಾರ್ಗಗಳನ್ನ ತೆಗೆದುಕೊಳ್ಳಲು ಇಷ್ಟಪಡ್ತಾರೆ. ಈ ಅಕ್ಷರದಿಂದ ಪ್ರಾರಂಭವಾಗೋ ಹೆಸರುಗಳನ್ನ ನೀವು ಪ್ರಯತ್ನಿಸಿದ್ರೆ ಮತ್ತು ಸೇರಿಸಿದ್ರೆ ನೀವು ಅವರ ಉತ್ಸಾಹ ಮತ್ತು ಮುಕ್ತ ಮನೋಭಾವವನ್ನ ಕಳೆದುಕೊಳ್ಳುವಂತೆ ಮಾಡುತ್ತೆ. ಅವರು ಮುಕ್ತ ವಾತಾವರಣದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾರೆ ಮತ್ತು ಅವರು ತಮ್ಮ ಕನಸುಗಳನ್ನ ತಮ್ಮ ಸ್ವಂತ ಇಚ್ಛೆಯ ಕ್ರಿಯೆಗೆ ಹೊಂದಿಸಲು ಬಂದಾಗ ಅವರು ಸಂತೋಷವಾಗಿರ್ತಾರೆ. ಈ ಜನರು ರೊಮ್ಯಾಂಟಿಕ್ ಆಗಿರ್ತಾರೆ, ಆದರೆ ಉದ್ದೇಶವನ್ನ ಪೂರೈಸಿದ ನಂತರ ಅವರು ಸುಲಭವಾಗಿ ಬ್ರೇಕಪ್ ಆಗೋದ್ರೊಂದಿಗೆ ಸಂಬಂಧದಿಂದ ದೂರ ಹೋಗಬಹುದು. ಶುಕ್ರ ಶಕ್ತಿಗಳು ಜೀವನದ ಉತ್ತಮ ವಿಷಯಗಳನ್ನ ಆನಂದಿಸಲು ಅವರನ್ನ ಪ್ರೋತ್ಸಾಹಿಸುತ್ತವೆ ಮತ್ತು ಸೂರ್ಯನ ಕಂಪನಗಳು ಸುಲಭವಾಗಿ ಮತ್ತು ಆತ್ಮವಿಶ್ವಾಸದಿಂದ ಸ್ವತಂತ್ರವಾಗಿ ಮುಂದುವರಿಯಲು ಸಹಾಯ ಮಾಡುತ್ತೆ. ಇದನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರೆಗೆ ಗಣೇಶನ ಆಶೀರ್ವಾದ ಅವರ ಜೀವನದ ಮಾರ್ಗದಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ.